ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅಂದ್ರ ಜಾತ್ರೆಗೆ ನನಗ ಫೋನ ಹಚ್ಚಲಿಲ್ಲ, ಖಾಲಿ ಹಣ್ಣುಗಳು ಒತ್ತಾಳ್ರಿ ಅಂದಾಳಿಲ್ರಿ.
ಹಾ ಅಂದಲ್ಲ.
ನಿಮ್ಮ ದೇವ್ರ ಏನಾಗಿತ್ತು? ನೀ ನನ್ನ ಕ ಮೊಬೈಲ್ ಒಳಗಿಂದು
ಹಾ, ಕಾಲ್ ರೆಕಾರ್ಡಿಂಗ.
ಕಾಲ್ ತೆಗೆದು ನೋಡ್ ಬಾಯಿ.
ಹಾ
ಮುಮ್ಮೆಟ್ಟಿ ಮುತ್ತೇನು ಸಾಕ್ಷಿಯಾಗತ್ತೀನಿ. ಮೂರ್ ಸಲ ಫೋನ್ ಹಚ್ಚಿನಿ, ನೀನೇ ಫೋನ್ ಒಂದ್ ಎರಡ್ ಸಲ ಕಟ್ ಮಾಡಿ, ಎರಡ್ ಸಲ ಬೀಜ ಇದ್ದಾಗ ನನ್ನ ಫೋನೇ ಯಾವತ್ತಿಗೆ.
ಇಲ್ಲ. ಹೌದ್ ಹೌದ್.
ಅಕ್ಕ ತಂಗಿಯರಂದ್ರೆ ಲಕ್ಷ್ಮಿ ಅಂತ ತಿಳಿದೀನಿ ನಾನು.
ಲಕ್ಷ್ಮೀ ಯಾರು
ಜಗತ್ತದೊಳಗ ಅಕ್ಕ ತಂಗಿಯರ ಲಕ್ಷ್ಮಿ ಇದ್ದಂಗ ತಾಯಿ ತಂದೆ ಅಂದ್ರೆ ದೇವಲಾರಿ ಮುತ್ತವ್ರು ಏನ್ ಹೇಳಿದ್ರಂದ್ರ,
ಏನ್ ಹೇಳ್ತಾರ ಈ ಲೋಕಕ್ಕ?
ಮುಂದೆ ಕಲಿಯುಗದಾಗ
ಏನ್ ನಡೀತದಂದ್ರು?
ದಾರು ಹೊತ್ಕೊಂಡ ಮಾರ್ತದ, ಹಾಲ ಹೊತ್ಕೊಂಡ ಮಾರ್ತದ, ದಾರು ಮಾತ್ರ ಕುತ್ತಲೇ ಮಾರ್ತದ ಅಂದವ.
ಏನು ಹಾಲ ಹೊತ್ತು ಮಾರ್ತೈತಿ, ದಾರು ಕೂತಲ್ಲೇ ಮಾರ್ತದಂದ್ರ ಬಬಲಾದವ್ರು ಇದ್ರ ಗೌಡ
ಅವಶಂಕರ ರಾಯನಗೌಡಗ ಏಳು ಹೊತ್ತಿನ ಬಡತನ ಕಾತಿತ್ತು.
ಎಂತ ಸಿರಿತನ ಕೊಟ್ಟಿದ್ದು ಗುಡ್ಡದ ಮೂಲಕ ಏ ತಮಗ
ಅವಾಗ ಮತ್ತೊಮ್ಮೆ ವಂದನೆಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು
ಏನ್ ಹೇಳ್ತಾರಿಪ್ಪ?
ಮಾತಿನೊಳಗ ಮಾತ ಹಿಂಗ ಹೇಳಿದ್ರು,
ಏನಂತ?
ಸತ್ಯವಂತರ ಸಂಘವಿರಲು,
ಏನಾಗ್ತದ ತಮಗ ಪರ್ಯ?
ಸತ್ಯವಂತರ ಸಂಘ ಇರಲು ತೀರ್ಥಯಾತಕ್ಕೋ,
ಹಾ, ಸತ್ಯವಂತರ ಸಂಘವಿರಲು ತೀರ್ಥದಾತಕ್ಕೋ. ಏ ತಮ್ಗಪ್ಪಾರ,
ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಯಾತಕ್ಕೋ ಅಂದವ. ಗಬ್ರ
ಸತ್ಯವಂತರ ಗೆಳತನ, ಒಳ್ಳೆಯವ್ರ ಗೆಳತನ, ಅನುಭವಿಗಳ ಗೆಳತನ ಇತ್ತಂದ್ರ ತೀರ್ಥ ಕ್ಷೇತ್ರಕ್ಕೆ ಹೋಗೋದು ಗರ್ಜಿಲ್ಲ. ನಿತ್ಯ ನಿತ್ಯ ಜ್ಞಾನಿ ಆದೇವಪ್ಪ ಅಂತಂದ್ರೆ ಚಿಂತಿಲ್ಲ. ಏ ತಮ್ಮ ಹೋರ. ಹೌದಾ?
ಭಕ್ತ ಕನಕದಾಸ್ ಏನ್ ಹೇಳಿದ್ರು?
ಸತ್ಯವಂತರ ಗೆಳತನ, ಅನುಭವಿಗಳ ಗೆಳತನ, ಒಳ್ಳೆಯವ್ರ ಗೆಳತನ ಇತ್ತಂದ್ರ ತೀರ್ಥಕ್ಷೇತ್ರಕ್ಕೆ ಹೋಗೋದು ಹರಕತ್ತಿಲ್ಲಂತ
ಯಾರು ಹೇಳಿದ್ರಿ ಮಾತ?
ಕನಕದಾಸ್ ಹೇಳ್ತಾನ. ನಿತ್ಯ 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 ಜ್ಞಾನಿ ಆದೇವಂದ್ರ ಚಿಂತೆ ಮಾಡೋದು ಗರ್.
ಚಿಂತೆ ಯಾತಕ್ಕೋ ಅಂದವ.
ಹೌದಾ?
ಅದಕ್ಕೆ ಹೇಳ್ಯಾರ ಬಬಲಾದಿ ಅವ್ರು ಅವಾಗ ಹೇಳೋಗ್ಯಾರ.
ಯಾನತ್ತ
ಬಬಲಾದಿ ಮುತ್ತವ್ರು ಏನ್ ಹೇಳಿದ್ರಂದ್ರ,
ಏನ್ ಹೇಳ್ತಾರ ಈ ಲೋಕಕ್ಕ?
ಮುಂದೆ ಕಲಿಯುಗದಾಗ
ಏನ್ ನಡೀತದಂದ್ರು?
ದಾರು ಹೊತ್ಕೊಂಡ ಮಾರ್ತದ, ಹಾಲ ಹೊತ್ಕೊಂಡ ಮಾರ್ತದ, ದಾರು ಮಾತ್ರ ಕುತ್ತಲೇ ಮಾರ್ತದ ಅಂದವ.
ಏನು ಹಾಲ ಹೊತ್ತು ಮಾರ್ತೈತಿ, ದಾರು ಕೂತಲ್ಲೇ ಮಾರ್ತದಂದ್ರ ಬಬಲಾದೇವ್ರ ಇದ್ರ ಅರ್ಥರಿಪ್ಪ.
ಇದು ಅರ್ಥ ಏನಾಗ್ಯದ ಅಂದ್ರ, ಜಾಲಗೇರಿ ಊರಾಗ ನಶಿನಾಗದ ಗಂಟೆ ಐತ ಹಾಲಿನ ಪ್ಯಾಕೆಟ್ ಮನಿ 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 ಒಗಿತಾನ್ರಿ,
ಹಾ, ಸಾಕಷ್ಟು ಹೈನುಗಾರಿಕೆ ಅದಿರ, ಐದಾರು ಡೇರಿ ಅದಾವ ಹಾಲಿನ ಡೇರಿ.
ಮನಿ ಮನಿ ಒಗಿತಾನ.
ಆದ್ರೂ ಹಾಲು ಮಾರೋ ಕೇಳ್ತಾರತ್ತ ಜನ, ಬಾಳ ತಿಳಿಯದವ ತಮ್ಮ ಹಾಲ, ನೀರು ಬಾಳ ಕೂಡಿಸ್ದಂಗ ಕಾಣ್ತಿ ಅಂತಾರ ಹಾಲು ಮಾರವ.
ಏನಂತ? ಆದ್ರ ದಾರು ಮಾರವ ಜಾಲಿಗೇರಿ ಬಿಟ್ಟ ಕಡಿ
ಓ ಬಿಟ್ ಮಡ್ಯ ಹೋಲ್ ಕಡೆ ಕಡೆ ಜಿಗ್ ಜಾಲಿ ಕಂಟ್ಯಾಗ ಹೋಗಿ ಕುಂದ್ರಲಿ ಅವ.
ಅವ ಈಕ ಜಾಲಿ ಕಂಡ ಕಡೆ ಎತ್ನ ದಂಡಿ ಕಡೆ ಅರ್ಧ ಮಾಸ್ತ ಹೋಗಿ ಕುಂದ್ರಲಿ ಅವ.
ಹುಡುಕ್ಯಾಡ್ಕೋತ ಹೋಗಿ ನೀರ್ ಹಾಕೊಂಡೆ ಕುಡಿದು.
ಯಾಕಂದ್ರ ಈ ಕಲಿಯುಗದೊಳಗೆ ನೀ ಏನು ಹೇಳಕ್ ಹೋದೆ ಅಂದ್ರ
ಹಾ ಹಾ ಕೆಡ್ತದ.
ಒಮ್ಮೆ ಏನಾಗಿತ್ತಂದ್ರ
ಒಳ್ಳೇದಕ್ಕ ಆಸ್ಪದ ಇಲ್ಲ.
ಜಾಲಿಗೇರಿ ಊರಾಗ ವಾರಕ್ಕೊಮ್ಮೆ ಸಂತೆ ಆಗ್ತಾವ್ರಿ.
ನಡೀತಾವಲ್ಲ ಕೈಪಲ್ಯ ಬಾಜಾರ
ಆ ಕೈಪಲ್ಯ ಬಾಜೆ ಜಾಲಿಗೇರಿಯಾಗಲಿ ಇಜಾಪುರದಾಗಲಿ ನಡೀತಾವು.
ನಡೀತಾವ ನಡೀತಾವ
ಮುಂಜಾನೆ ಹಿಡ್ದ ಸಂಜೆ ಆರು ಗಂಟೆ ಮಟ್ಟ
ನಡೀತದ ಕೈಪಲ್ಯ ಬಾಜಾರ.
ಕೈಪಲ್ಯ ಬಾಜಾರದಾಗ ಸುಮಿತ್ರಾ ಬಾಯಿ ಅಂತ ಒಬ್ಬ ಹೆಣ್ಮಗಳು ಹೊತ್ತ ಮುಣಗುತ್ತಾನೆ ಮುಂಜಾನೆ ಆರಕ್ಕೆ ಚಾಲು ಮಾಡ್ಯಾಳಿ ಅಪ್ಪಾರ.
ಏನ್ ಮಾಡ್ತಾಳ? ಹೊತ್ತು ಮುಳುಗುತನ ಆರತನನು ಹೊಟ್ಟಿಗೆ ಊಟಿಲ್ಲದೆ ವ್ಯವಹಾರ ಮಾಡ್ಯಾಳ ಕರೆ.
ಹುಟ್ ಹೊಟ್ಟಿಗೆ ಊಟ ಇಲ್ಲಾರ್ದೇನೆ ಯಾವಾರ ಮಾಡ್ಯಾಳ.
ವ್ಯವಹಾರ ಮಾಡ್ಯಾಳ. ಹಾ
ಹೊತ್ತು ಮುಣಿಗಿರಿ ಮ್ಯಾಗ ಗಲ್ಲೇ ನೋಡಿದ್ರ ರೊಕ್ಕ ಹತ್ತೇ ಸಾವಿರ ಆಗ್ಯದ್ರಿ.
ಹೌದ್, ಚಂತನ ಊಟ ಇಲ್ಲ, ಒಂದ್ ಕಪ್ ಚಾ ಇಲ್ಲ, ಚಂತನ ವ್ಯಾಪಾರ ಮಾಡ್ಯಾಳ ಕರೆ.
ಆದ್ರ ಅದೇ ಬಾಜಾರ್ದಾಗ
ಒತ್ತಾಡಿ ದಂಡಿಗೆ ಶೇವಟಿಗೆ
ಒಂದು ದಂಡಿಗೆ ಒಂದು ಬಂಗಾರದ ಅಂಗಡಿ ಇತ್ರಿ.
ಬಂಗಾರ ದುಕಾನ ಅದ.
ಬಂಗಾರ ದುಕಾನ ಐತಿ.
ಹಾ
ಮುಂಜಾನೆ ಐದು ಗಂಟೆ ಮಟ್ಟ ಒಂದು ಗಿರಾಕನು ಬಂದಿಲ್ಲ ಅವನು ಸನಿಯದಾಗ.
ಹೌದು, ಸಂಜೆ ಬಂದತ್ತೊಬ್ಬ
ಸಂಜೆ ಏಳದಾಗ ಐದು ಗಂಟೆ ಆರು ಗಂಟೆ ಸುಮಾರು ಒಂದು ಗಿರಾಕ ಬಂದು ಒಂದು ತೊಲಿ ಬಂಗಾರ ತಗೊಂಡ
ಎಪ್ಪತ್ತೈದು ಸಾವಿರ ಆಯ್ತು.
ಎಪ್ಪತ್ತಾರು ಸಾವಿರ ಐತ್ರಿ ಗಲ್ಲಿ.
ಹೌದು.
ಬಾಯಿ ಇದು ಜಾಲಗೇರಿ ಊರದ ಬಂಗಾರ ಬಾಜಾರ ಐತಿ.
ಹಾ ಐತ್ ಐತಿರ್ಲ.
ಇಲ್ಲಿ ಬಂಗಾರ ಯಾವನ್ನೇ ಮಾಡ್ಬೇಕು ಹೊರತಾಗಿ
ಬದನಿಕಾಯಿ ವ್ಯವಹಾರ ಇಲ್ಲಿ ಮಾರಂಗಿಲ್ಲ.
ಇಲ್ಲಿ ಮಾರಂಗಿಲ್ಲ.
ಹೌದು,
ಬಹಳ ಮಂದಿ ಇಲ್ಲಿ ಮಾಡೋಕ್ ಹೋದವ್ರು ಇಡೀ ಜಗತ್ತೆ ತುಂಬ.
ಹೋಗ್ಯಾರ ಹೋಗ್ಯಾರ.
ನಾನೇ ಅಂದವರೆಲ್ಲ ಏನಾಗಿತ್ತು?
ಏನಾಗಿತ್ತು?
ಇದೇ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕ
ಯಾವ ಊರು ಗೌಡ?
ಅವಶಂಕರ ರಾಯನಗೌಡಗ ಏಳು ಹೊತ್ತಿನ ಬಡತನ ಕಾತಿತ್ತು.
ಎಂತ ಸಿರಿತನ ಕೊಟ್ಟಿದ್ದು ಗುಡ್ಡದ ಮೂಲಕ.
ಅವಾಗ
ಹಾ
ಯೋಗಿನಾದ ಅಮೋಘ ಸಿದ್ಧ ಹೇಳ್ದವನಿಗೆ ಭಾಗ್ಯದ ಲಕ್ಷ್ಮಿನ ಮನೆಗೆ ಕೊಟ್ಟು ಕಳ್ಸದ.
ಏನಂತ? ಹಾ ಹಾ ಏನಂತ ಭಾಗ್ಯದ ಲಕ್ಷ್ಮಿ ಹಂಗ ಹೋಗೋದು ಬೇಡ ಗೌಡನ ಮನೆಗೆ.
ರಾಯನಗೌಡನ ಮನೆಗೆ ಹೋದಳು.
ಭಾಗ್ಯದ ಲಕ್ಷ್ಮಿ ಗೌಡ ಹೋಗೋ ಕಾಲಕ್ಕ ಕಟ್ಟಿಗೆ ಮಾರ್ತಿದ್ನತ್ತ ರಾಯನ ಗೌಡ.
ನಿಮ್ಗೆಲ್ಲರಿಗೂ ಗೊತ್ತದ.
ಹಾ
ಶಾಂತದಿಂದ ಕೇಳರಿ ನಮ್ಮ ರಾಯನಗೌಡರ ಕಥೆಯ ಭಾಗ.
ಬಡತ ಬಡತನ ಹಿಂಗಿಸುವುದಕ್ಕ ಅಮೋಘ ಸಿದ್ಧ ನಡತನ ಮಾಡುವ ಸಲುವಾಗಿ ದೌಳ್ತನ ಕೊಟ್ಟನ ರಾಯಣ್ಣಗ.
ಬಡತನಿತ್ತು ಮೊದಲ ಅವರಿಗೆ, ಹೌದಿಲ್ಲ?
ಹೌದು,
ಹಿಂದ ಹಾವಿನಾಳ ಚಂದ್ರ ಮುತ್ಯ, ಜೇವೂರು ಚನ್ನಬಸಪ್ಪ ಗೌಡ, ಕೊಂಕಣಿಗ ಯಲ್ಲಪ್ಪ ಮುತ್ಯ, ರೂಗಿ ಕಲ್ಲಪ್ಪ ಮುತ್ಯ, ಮನ್ಮಿ ಮದಗೊಂಡ ಮುತ್ಯ, ಬಿದ್ರಿ ಸ್ವಾಮಿನಿಗೆ ಮುತ್ಯ,
ಹಾಡಿದ್ರ ಬಿದ್ದರೆ ಸ್ವಾಮಿ ಅದನ್ನ ಕ್ಯಾಶಿಟ್
ಬಿದ್ರಿಗೆ ಸ್ವಾಮಿನಿಗೆ ಮುತ್ಯ ಕೆಸದಾಗ ಹಣ ಕೇಳಿರಿ, ಹೌದಿಲ್ಲ?
ಹಾಡ್ಯಾನ ಹಾಡ್ಯಾನ. ಹೌದು,
ಮರ್ತೆ ಕೇಳದನ ಕೈಲಾಸ ಯೋಗಿ ಮೂರರ ಮುಂಗಡಿ ಮುಮ್ಮೆಟ್ಟಿಗೆ ಅವನಿಗಂದರ ಸಾಧು ಅಮ್ಮೋಗಿ ಕೇಳರಪ್ಪ, ಅವನಿಗಂದರ ಸಾಧು ಅಮ್ಮೋಗಿ.
ಹಾಡಿ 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 ಹರಿಸಿ ಹೋದ್ರ ನಾಡ್ ಮ್ಯಾಗ
ಹಾಡಿ ಹರಿಸಿ ಹೋಗ್ಯಾರ.
ಹೋಗ್ಯಾರ.
ಅವರೆಲ್ಲ ಮಾಡುವಂತ ಸೇವಾ ಹೆಂಗಾಗ್ಯದಂದ್ರ ಒಂದೇ ದೊಡ್ಡ ಸಮುದ್ರ ಒಂದು ಗುಬ್ಬಿ ನೀರು ಕುಡ್ದಂಗಾಗ್ಯದ.
ಒಂದು ಸಮುದ್ರ, ಹೌದು, ಅಷ್ಟು ಸಾಗರ ಐತಿದು ವಿದ್ಯೆ, ಹಾಲು ಮತ್ತದ ವಿದ್ಯಾ.
ಅವಾಗ ಅವಶಂಕರ ರಾಯನಗೌಡಗ ಶ್ರೀಮಂತಿಗೆ ಬತ್ತು.
ಎಂತದು ಕೊಟ್ಟಿದ್ದ ಅಮೋಘಸಿದ್ಧ ಮುತ್ಯ?
ಎಂತ ಶ್ರೀಮಂತಿಗೆ ಕೊಟ್ಟಿದ ಗುಡ್ಡದ ಮುದುಕ?
ಎಂತದು
ಆನೆ ಒಂಟಿ ಕುದುರೆ ಪಾಗ ಆಕಳಿಂಡಿ ಎಮ್ಮಿ ಗೋದನ ಡವಣಿಗೆ ಕಟ್ಟಿದ್ದ.
ಗೌಡ?
ಕೈ ಕಾಲತ್ತವ್ರ ಕೈಕು ಮಂದಿ, ಚೌರಾಬಿ ಸಾವಿರ ಸಾವಿರ ಮಂದಿ,
ಹಳ್ಳಿ ಹಾಸಿಗತ್ತ ಹೂವಿಂದ ಹೊಚ್ಚಿಗಿದ್ದು ಅತ್ತ.
ಬಂಗಾರ ಮಂಚ ಬೆಳ್ಳಿ ಹಿಡಿ ಹಗ್ಗ.
ಒಂದು ಒಂದು ಸಾವಿರ ದನಗಳಿಗೆ ಬಾಯಿ ಜಾಗಿ ಮಾರ್ಕೊಂಡ್ ತಿಂದ್ರ ಮೊಮ್ಮಕ್ಳು ಬದುಕ್ತಾರಂತಿನ್ನತ್ತ ಗೌಡ.
ರಾಯನಗೌಡಗ ಅಂತ ಶ್ರೀಮಂತಿಗೆ ಬತ್ತು.
ಬತ್ತು ಬತ್ತು
ಹೊನ್ನಬಿಯವರಿಗೆ ಮಗಳ ಕನಬಾಯಿ ಕೊಟ್ಟಿದ್ದ.
ಧರ್ಮರ ಮನೆಗೆ ಏನಂತ
ಅವಾಗ ಹೋಗಿ ಧರ್ಮರ ಮಾತು ಮೀರಿ
ಮಗಳು ಕನಬಾಯಿನ ಕರ್ಕೊಂಡು ಹೊಂಟ.
ಮಗಳ ಕನಬಾಯಿ ಕರ್ಕೊಂಡ ರಾಯನಗೌಡ ಹೊಂಟ.
ಹೌದಾ?
ರಾಯನಗೌಡನ ಮಾತಿ ಕನಬಾಯಿಗೆ ನಿದ್ದೆ ಹತ್ತತ್ರಿ.
ಕಂಟಲೆತ್ತಿನ ಮ್ಯಾಗ ಕುಂತು ಮಗಳು ಕರ್ಕೊಂಡು ಹೊಂಟಾನ ತವ್ರ ಮನೆಗೆ ಸಂಕದೂರಿಗೆ.
ನಿದ್ದೆ ಹತ್ತಿತ್ತು.
ಹೇಳ್ತೀನಿ ಸಿರಿ
ತಾಯಿ ಗರ್ಭದೊಳಗಿರ್ತಕ್ಕಂಥ ಮಲಕಾಸಿದ ಮುತ್ತೇನ ಮಾತಿಗೆ
ಹ್ಞೂ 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 ಅಂತಿನ್ನತ್ತ ಹೊಟ್ಟೆಗಿದ್ದ ಕರನೆ.
ಅವಾಗ ಕಂಟಲೆತ್ತಿನ ಮುಂಗಾರಿ ಎಲ್ಲಿಗೆ ಬತ್ತು?
ಎಲ್ಲಿಗೆ ಸಂಕದ ಭೂಮಿ ಆಗಿದ್ದು, ಹಿಂಗಾಲ ಬೆವರಿಗೆ ಭೂಮಿ ಆಗಿದ್ದು.
ಹಿಂಗಾಲ ಬೆವರಿಗೆ ಭೂಮಿಯಾಗಿದ್ದು.
ಹೌದಾ?
ಎತ್ತಿ ಹೊಡಿಬೇಕ ಕೈ ಎತ್ತದ ಕೈ ಮ್ಯಾಕೆನಿತ್ರಿ ಗೌಡನ ತಳಕ್ ಬರ್ಲಿಲ್ಲ.
ಹೌದು. ಹೊಳ್ಳಿ ನೋಡ್ತಾನ,
ಹೊಳ್ಳಿ ನೋಡ್ತಾನೆ ಮಗಳ ಕನಬಾಯಿಗೆ ನಿದ್ದತ್ತೈತಿ.
ಇಟ್ಟತನ ನನ್ನ ಕತ್ತಿಗೆ ಹೂ ಅಂದವ್ರು ಯಾರು?
ಗೌಡ ಗಾಬರಿಗೆ ಬಿದ್ದನ್ರಿ.
ಹೌದಾ?
ಅವಾಗ ಹೊಟ್ಟೆಗಿನ ಕೂಸು ವೀರ ಮಲಕಾಸಿದ್ ಹೇಳ್ಯಾನ, ಎಲ್ಲೋ ಗೌಡ, ಯಾವಾಗ ಧರ್ಮರ ಮಾತು ನೀ ಮೀರ್ ನಡೆದಿದೆ ಅಂದ್ರ ಕೊಟ್ಟಿದ ಕೊಟ್ಟಲ್ಲಾಗ್ಲಿ ಇತ್ತಿದ್ದಿಟ್ಟಲ್ಲಿ ಆಗ್ಲಿ ಹದಿನಾರು ಅಂಕಣ ಮನೆ ದಿನಕ್ಕೊಂದು ಅಂಕಣ ಬೆಳ್ಳಿ
ಏನತ್ತ? ಏ ಗೌಡ, ಏನಾಗ್ಲಿ, ಬಿದ್ದು ಬಿದ್ದು ಹೋಗ್ಲಿ.
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇಟ್ಟಲ್ಲಿ ಇದ್ದಲಾಗಲಿ ಮುನ್ನೂರ ಅರವತ್ತು ಬಂಗಾರ ತಾಟ್ ಹದ್ದಾಗಾರಿ ಚಡಚಣ ಚಾಣಿಕ್ಯರ ಮನೆ ಸೇರ್ರಿ.
ಹಾ ಹೌದ.
ಹೊಟ್ಟಿಗೆ ಗತ್ತಿಲ್ಲ ಪಟ್ಟಿಲಿ ನುಚ್ಚು ಕುಡಿ ಯಾಳೇ ಬರ್ಲಿ ಮಗನೇ ನಿನಗತ್ತ ಶ್ರಾಪ ಕೊಟ್ಟ.
ಭಿಕ್ಷೆ ಬೇಡಿ ತಿಂದು ಸತ್ತು ಈ ಸದ್ದ ಅದೇ ಬೋರಿ ಹಳದಾಗ ರಾಯಪ್ಪನ ಗದ್ದಿಗೆ ಎತ್ತಾರ. ಅದಕ್ಕೆ ರಾಯಪ್ಪನ ಗದ್ದಿಗೆ
ಬಹಳ ಮಂದಿ ಮಾರೇಗೋಳ ಕೆಡಕಿ, ಧರ್ಮರ ಕೆಡಕಿ, ಶರಣರ ಕೆಣಕಿ ಭೂಮಿ ಮ್ಯಾಗ ಅವ್ರ ಅಂಶನೇ ಇವತ್ತಿಗೇನು ಉಳಿದಿಲ್ಲ.
ಹೋಗ್ಯಾರ, ಉಳ್ದವ್ರು ಇಲ್ಲ, ಉಳ್ದಿಲ್ಲ ಉಳ್ದಿಲ್ಲ.
ಡಂಕನಾಡ ದೈಗೊಂಡಗೌಡ ಬೀರ್ದೇವ್ರಿಗೆ ಕಾರಬಾರ ಕಾರ್ಯ ಏನಾದ?
ಹೋದ ಅವನು ಭಗದಾಕ.
ಅವನು ನಡಬರ್ಕಿನೇ ಹೋಗ್ಯಾನ ಬಾಯಿ.
ಹೌದು
ಬಹಳ ಮಾರ್ಮಿಕವಾಗಿ ಮಾತಾಡ್ಕೊತ ನಮಗೆಲ್ಲ
ಹಾ
ತಂಗಿ ಒಂದು ಮಾತು ಕೇಳಾಳ, ಆಕೆ ಏನು ಮಾತಾಡೋಕೆ ನಾ ಕಡೆ ಭಾಳ ಹೋಗೋದಿಲ್ಲ.
ಏನತ್ತ? ಹಾ, ನಿಮ್ಮ ತಂಗಿ.
ಆಕೆ ಏನ್ರ ಮಾತಾಡಕೊಂಡು ಏನ್ರ ಮಾತಾಡಿ ಜಗಳಕ್ಕೆ ಬೀಳ್ತಾಳೆ, ಇನ್ನು ಗಾರ ಹೊರಚ ಇನ್ನು ಗಂಟ್ಲ ಗಂಟು ಬೀಳ್ತಾಳೆ.
ಹೌದು, ನಿಮ್ಮ ತಂಗಿನೇ ಹಂಗೆ.
ಯಾಕೆ ಈ ವಿಷಯ ಹೇಳ್ಬೇಕಾಗ್ಯದಂದ್ರ ಒಂದು ಮಾತಾಡ್ಕೋತ ಒಂದು ಮಾತು ಹೇಳ, ನಿಮ್ಗೆಲ್ಲರಿಗೂ ಗೊತ್ತದ.
ಯಾಕ್ರಿಪ್ಪ? ಏನ್ರಿಪ್ಪ?
ಸಂಕನಾಳ ಗುರ್ಲಿಂಗ ಮಾಸ್ತರ ಅಣ್ಣ ಅದಾನ, ಮುಮ್ಮೆಟ್ಟಿ ಗುಡ್ಡಿನ್ಯಾಗ ತಂಗಿ ಮದುವೆ ಮಾಡೋಕಂತ ಕೇಳ್ದ.
ಅಣ್ಣದಾನ. ಹಾ ಹಾ
ಮುತ್ತೆ ಕೌಲು ಕೊಡ್ಲಿಲ್ಲ, ತುಂಬಿದ ತುಂಬಿದ ಪೂಜೆ ಹಂಗೆ ಕೂತ ಎಲ್ಲರಿಗೂ ಗೊತ್ತ, ನಾ ಎಲ್ಲ ಇದು ಆಗಿದ ಮಾತನೇ ಇದು ಬರಬರೈತಿ.
ಹೌದು ಹೌದಾ.
ಇನ್ನೊಂದು ಮಾತು ಕೇಳ್ಯಾಳ, ಏನ್ ಹೇಳ್ಯಾಳ ಅಂದ್ರ ಜಾತ್ರೆಗೆ ನನಗ ಫೋನ ಹಚ್ಚಲಿಲ್ಲ, ಖಾಲಿ ಹಣ್ಣುಗಳು ಅಂತಾಳ್ರಿ.
ಏನತ್ತ? ಹಾ ಅಂದಲ್ಲ.
ಅಂದಾಳಿಲ್ರಿ, ನಿಮ್ಮ ದೇವ್ರ ಏನಾಗಿತ್ತು, ನೀ ನನ್ನ ಕ ಮೊಬೈಲ್ ಒಳಗಿಂದು
ಹಾ, ಕಾಲ್ ರಿಕಾರ್ಡಿಂಗ.
ಕಾಲ್ ತೆಗೆದು ನೋಡ್ ಬಾಯಿ, ಮುಮ್ಮೆಟ್ಟಿ ಮುತ್ತನ ಸಾಕ್ಷಿಯಾಗೆತ್ತೀನಿ, ಮೂರ್ ಸಲ ಫೋನ್ ಹಚ್ಚಿನಿ, ನೀನೇ ಫೋನ್ ಒಂದ್ ಎರಡ್ ಸಲ ಕಟ್ ಮಾಡಿ, ಎರಡ್ ಸಲ ಬೀಜ ಇದ್ದಾಗ ನನ್ನ ಫೋನೇ ನೀ ಎತ್ತಿಲ್ಲ.
ಹಾ, ಆಣ್ ಅನ್ಬ್ಯಾಡ್ರಿ, ಒಳತ್ತಾನ್ರಿ.
ಅಡ್ಡ ಹತ್ತಿದ್ದಾನ ಮಾತಾಡಂಗಿಲ್ಲ ಯಾವತ್ತಿಗೆ.
ಹೌದು ಹೌದು.
ಅಕ್ಕ ತಂಗಿಯರಂದ್ರೆ ಲಕ್ಷ್ಮಿ ಅಂತ ತಿಳಿದೀನಿ ನಾನು.
ಲಕ್ಷ್ಮೀ ರೀ ಅವರು
ಜಗತ್ತದೊಳಗ ಅಕ್ಕ ತಂಗಿಯರ ಲಕ್ಷ್ಮಿ ಇದ್ದಂಗ, ತಾಯಿ ತಂದೆ ಅಂದ್ರೆ ದೇವ್ರಿದ್ದಂಗ.
ಇದ್ದಂಗ ಕಡೆ ನೀವು ತಿಳ್ಕೊತೀರಿ, ಶಾಪ ಕೊಡಕ್ ಈಕಿ ಬಂದಲ್ಲ ಕರಿಲಾಕವ.
ಹಂಗೇನಾಗೋದಿಲ್ಲ ಅದು.
ಹೌದು.
ಒಂದು ಮಾತು ಹೇಳೋದೈತಿ, ನಿಮ್ಮೆಲ್ಲಾ ತಾಯಿ ತಂದೆ ಉದ್ದೇಶಿಸಿ ಒಂದು ಮಾತು ಕೇಳ.
ಏನ್ರಿಪ್ಪ? ಏನತ್ತ?
ಏನು ಕೇಳ ಬಾಯಿ ಅಂದ್ರ,
ಏನ್ ಕೇಳ?
ಯೋಗಿನಾದ ಅಮೋಘ ಸಿದ್ಧನ ಮಟ್ಟ ಮನೆಯಾಗ
ಒಂದು ಮಠ ಮನಿ ಆತು ಒಟ್ಟ.
ಅದು ಯಾರು ಕೇಳಿದ ಕಾಗಗೊಬ್ಬನ ಕತಿ ಹಂಗ ಅಲ್ಲದು.
ಹಾ,
ವಿಷಯನ ಕೇಳಿದ್ರೆ ಎಲ್ಲಾಗಿ ತಿಳಿಬೇಕಲ್ಲ. ಒಂದು ಮಟ್ಟ ಮನಿ ಒಂದ್ ಊರಾಗ
ಮೂರು ಮಂದಿ ಜೀವಂತ ಸಮಾಧಿ ಆಗ್ಯಾರ. ಯಾವ ಊರಾಗ
ಮೂರು ಮಂದಿ ಜೀವಂತ ಸಮಾಧಿಯಾಗಾರ ಅಮೋಘ ಸಿದ್ಧನ ಮಟ್ಟ ಮನ್ಯಾಗ.
ಜೀವಂತ ಸಮಾಧಿ ಆಗ್ಯಾರ? ಅದು ಯಾವ ಊರಾಗ
ಅದು ಯಾವ ಊರಾಗ ಭಾಳ ಹೇಳಂಗಿಲ್ಲ, ಆಗಲೇ ಹೇಳಿ ಗುಬ್ಬ್ಯಾವ ಗುಬ್ಬ್ಯಾವನು ಗಂಡ ಹೋಗ್ಯಾರಿಲ್ಲಿ ಬೋರಿಗಾಗಿ.
ಆಗ್ಯ? ಇದು ಅಲ್ಲದೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕ
ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕ
ನೀರಲಿಕೇರಿ ಊರಾಗ ಅಮೋಘ ಸಿದ್ಧನ ಗುಡಿ.
ನೀರಿನಕೇರಿ ಊರಾಗ ಮೋಕ್ಷನ ಮಾರ್ಯಾಗ ಹೋದಾರ ಇವತ್ತಿಗೆ.
ಈ ಸದ್ಯ ಬಾದಾಮಿ
ಬರೇ ಮೂರೇ ಮಂದಿ ಕೇಳಕತ್ತಿ, ಐದು ಮಂದಿ ಜೀವಂತ ಸಮಾಧಿ ಆಗ್ಯಾರಲ್ಲಿ.
ಐತಲ್ಲಿ ಜಾಗ ಏನಾದ್ರು ಪಲ್ಲ
ನಿನಗೆ ಏಸು ಮಂದಿ ಹೇಳಿ
ಪಲ್ಲಕ್ಕಿ ಎದ್ದತ್ತಂದ್ರೆ ಒಟ್ಟ ದಂಡಕೋಲ್ ಹಚ್ಚಿ ತೆಳಗಿಡಲ್ಲ ಒಂದು ರಾತ್ರಿ ಆ ಊರಾಗ.
ಅವ್ರು ಯಾಕೆ ಜೀವಂತ ಸಮಾಧಿ ಆಗ್ಯಾರ ಕೇಳು.
ಅದು ಬ್ಯಾರೆ ಅದ,
ಆ ವಿಷಯ ಹೇಳಬೇಡ್ರಿ. ಮತ್ತ
ಲೇಟ್ ಆಗ್ತದ, ಅದು ಬೇಡ, ಕೇಳುದಟ್ಟೆ. ಆಕೆ ಏನ್ ಕೇಳ ಬಾಯಿ?
ಯಾವ ಊರಾಗತ್ತ ಕೇಳ.
ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ನೀರಲಿಕೇರಿ ಅಮೋಘ ಸಿದ್ಧನ ಮಠ ಮನ್ಯಾಗ ಐದು ಮಂದಿ.
ಆ ಮೂ ಐದು ಮಂದಿ ಅದ್ರ ಅವ್ರು ಮೂರೇ ಮಂದಿ ಕೇಳಿ ಇಬ್ಬರು ಬಿಟ್ಟು ನಾ ಏನ್ ಮಾಡ್ಲಿ?
ಇಲ್ಲ, ಫೋನ್ಯಾಗ ಇಟ್ ಫೋನ್ಯಾಗ
ಅಲ್ಲ, ನಾರ ಗುಳಿಗೆ ಕೊಟ್ಟಿನಿ, ಒಟ್ಟು ಎಲ್ಲಾ ಜಟ್ಟಿಗೆ ಬರ್ಲತ್ತ ಗುಳಿಗೆ ಕೊಟ್ಟಿನಿ. ಅವ್ ತಲೆ ನುಸು ಕರ ಹೋದ್ರು ಆರಾಮ ಆಗತೈತಿ, ಉರಿ ಬಂದ್ರು ಆರಾಮ ಆಗತೈತಿ, ನವ ಜನ ಗುಳಿಗೆ ಎಲ್ಲದಕ್ಕೂ ಬರ್ತೈತಿ, ಅದು ನೆಗಡಿ ಬಂದ್ರು ಬರ್ತೈತಿ.
ನಮ್ಮ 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 ಗುಳಿಗಿನೇ ಹಂಗೆ.
ಹಾ, ಯಾಕಂದ್ರ ಇನ್ನ ತಂಗಿಗೆ ಒಂದು ಮಾತಿಗೆ ಹೇಳೋದದ.
ಏನ್ ಕೇಳ್ರಿಪ್ಪ? ಚಿಕ್ಕ
ನಾ ಇನ್ನಾಗ ಒಂದು ಪದ್ಯ ಹಾಡೀನಿ.
ಹಾಡಿರ್ಲ.
ಯೋಗಿನಾದ ಅಮೋಘ ಸಿದ್ಧ ಮೂರು ಮಂದಿ ಪುಣ್ಯದ ಮಕ್ಕಳು,
ನಾಲ್ಕು ಮಂದಿ ವರವಿನ ಮಕ್ಕಳು,
ನಾಲ್ಕು ಮಂದಿ ವರವಿನ ಮಕ್ಕಳು,
ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು, ನೂರ ಒಂದು ಮಂದಿ ಮರಿ ಮೊಮ್ಮಕ್ಕಳು.
ಇಪ್ಪತ್ತು ಒಂದು ಮಂದಿಗೆ ತಂದು ನಾ ನಿಂದಿರ್ಸಿನ ಮಾರ್ಗದಾಗ.
ನಿಂದಿರ್ಸಿರ್ಲ
ನಾ ಅಲ್ಲೊಂದು ಇಲ್ಲೊಂದು ಹಾಡಿಲ್ಲ, ದಂಡಿಗೆ ಹತ್ಕೊಂಡು ಹಾಡ್ಕೋತ ಬಂದೀನಿ ನಾ ಈಗ.
ಹಾಡಿ. ಅಮೋಕ್ಷಿದ್ದನಿಂದ ನಾಲ್ಕು ಮಂದಿ, ಇಪ್ಪತ್ತೊಂದು ಮಂದಿ ಮಠ.
ಈ ಧರಣಿ ಮ್ಯಾಗ ಅಮೋಘಸಿದ್ಧ ಬಂದ ಮ್ಯಾಲೆ ಅಮೋಘ ಸಿದ್ಧನ ಮಾರ್ಗಗಳ ಭೂಮಿ ಮ್ಯಾಗ ಬಂದಿದ್ದು.
ಹಾ ಹಾ
ಅಮೋಘ ಸಿದ್ಧನೇ ನಮಗ ಬಡ್ಡಿ
ಅಮೋಕ್ಷಿದ್ದನೇ ತ ಬಡ್ಡಿ ಉಳಿದು ಕೊಲ್ಲೆಲ್ಲ ಈ ನಾಡ ಮ್ಯಾಗ ಎಷ್ಟು ಮಂದಿ ಮಾರಾಯಗಳು ಅದಾರಲ್ಲ.
ಎಲ್ಲ ಹಿಂದಾಗಡೆ ಆದ್ರು ನಮ್ಮಲ್ಲಿ ಹಿಂಗ ಸಾಗಿ ಬಂದೈತಿ.
ಹಾ ಅಣ್ಣಗಪ್ಪ
ಇನ್ನು ಬಾಯಿಗೆ ನಾ ಈಗ ಒಂದು ಮಾತು ಕೇಳೋದೈತಿ.
ಹೌದು, ಎಲ್ಲದಕ್ಕೂ ಧರ್ವದಕ್ಕೂ ಅಣ್ಣ ನಿನಕಿನ ಶಾಣೆ, ಅಣ್ಣ ನಿನಕಿನ ಶಾಣೆ, ಅಣ್ಣ ನಿನಕಿನ ಶಾಣೆ ಅಂತ ತಂಗಿ.
ಇಲ್ಲ ಯಾಕ ನೋಡಕ್ ಅಂದ್ರೆ ಏನಾಗೋದೈತಿ?
ಯಾಕ್ರಿ?
ಅದು ಯಾರಂದ್ರೆ ಏನಾಗಂಗಿಲ್ಲ. ಯಾಕ ನೋಡಕ ನಾ ಈಗ ಬಾಯಿಗೆ ಏನ ಕೇಳೋದಂದ್ರ ಬಾಳ ಮಟ್ಟ ಮನ್ಯಾಗ ಕೇಳಿನಿ, ಇನ್ನೂ ಕೇಳ್ತೀನಿ.
ಹಾ ಏನ್ ಕೇಳ್ಬೇಕಂದ್ರಿ? ಹೇಳ್ತಾ ತಂಗಿ.
ನಾ ತಂಗಿ ಬಂದ್ರೆ ಹೇಳಿ ಬರ್ಲಿಕ್ಕ ಇದು ಹಿಂಗಾಗತ್ತೆ ಹೇಳಿ, ಅದಕ್ಕೆ ನನ್ನ ಸಿಟ್ಟಿಲ್ಲ.
ಇಲ್ಲ ಇಲ್ಲ.
ಏನು ವಿಷಯ ಐತಂದ್ರ
ಏನ್ರಿಪ್ಪ?
ಮೂಲತವಾಗಿ ಹಾಲ ಮತ್ತಕ್ಕ ಮೂಲ ಗುರು,
ಯಾರು? ಜಗದ್ಗುರು ರೇವಣ ಸಿದ್ಧ ಮುದ್ದೈ ಮುದ್ಕೊಂಡು ಬಡ್ಡಿ.
ಹೌದಿಲ್ಲ?
ಹೌದು,
ನಿಮ್ಮೆಲ್ಲರಿಗೂ ಗೊತ್ತೈತಿ ವಿಷಯ.
ಸುಮ್ಮನೆ ನೆನಪು ಮಾಡಿ ಕೊಡಕತ್ತೇವ ಅಟ್ಟೆ.
ನೆಪು ಮಾಡಿ ಕೊಡ್ತಾ ಹಾಲ ಮತ್ತಕ್ಕ ಮೂಲ ಗುರು ರೇವಣ ಸಿದ್ಧ
ಮುದ್ದೈ ಮುದ್ಕೊಂಡು ಬಡ್ಡಿ.
ಮುದ್ದಾಯಿ ಮುದ್ದುಗೊಂಡ, ಮುದ್ದಾಯಿ ಮುದ್ದುಗೊಂಡಾಗ ಆದಿಗೊಂಡ ಒಬ್ಬ ಮಗ,
ಕಡಿ ಹುಟ್ಟಿ ಎಲ್ಲರಿಕಿನ ಸಣ್ಣ ಶಿವಪದ್ಮಗೊಂಡ.
ಪದಮಗೊಂಡಗೆ ಇಬ್ಬರು ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳು. ಹಿಂಗೆಲ್ಲ
ಅವನಿಂದ ಜಗತ್ತಿನೊಳಗೆ ಹಾಲು ಮತ್ತ ಹರುವಾಗ್ಯದ, ಬೆಳೆದದ.
ನಿಮ್ದು ಹೇಳ್ತೀರಿ.
ಹೌದು
ನಮಗ ಅಮೋಕ್ಷರ ಮಟ್ಟ ಮನೆಗೆ ಸಾವಿರದ ಏಳ್ನೂರ ಮಟ್ಟ ಮನೆಯೊಳಗ ಗುರು ಗೌರಿ ಸೋಮಲಿಂಗ,
ಹಾ ಹೌದು, ಕುಲಗುರು.
ಗುರು ಸ್ವಾಮಿಲಿಂಗ ಇದೇ ಮಹಾದೇವನೇ ಮಾದಣ್ಣ ಗುರು ಸ್ವಾಮಿಲಿಂಗ.
ಹೌದು ಹೌದು,
ಗುರು ಸ್ವಾಮಿಲಿಂಗನಿಂದ ಅಮೋಘ ಸಿದ್ಧ ಸಾವಿರದ ಏಳ್ನೂರು ಮಟ್ಟ ಮನೆ ನಮ್ಮಲ್ಲಿ
ಆ ಕುಲಗುರು ಅದಾನ್ರಿ ಸೋಮಲಿಂಗ.
ಹಿಂಗ ಸಾಗಿ ಬಂದೈತಿ.
ಬಂದೈತಿಲ್ಲ.
ಇಲ್ಲಿ ತಂಗಿಗೊಂದು ಮಾತು ಕೇಳೋದದ.
ಏನ್ರಿ?
ನಾವೆಲ್ಲ ಅಮೋಕ್ಷನ ಬಡ್ಡೆನವರು ಬಡ್ಡಿಲಿದ್ದ ಹಡ್ಕೋತ ಈಗ ಸಂಕನಾದವ್ರಾಗಲಿ, ಕ್ವಾಣಬಾಗಿಯವರಾಗಲಿ, ಉಮದಿಯವರಾಗಲಿ,
ಹೊಂಟೇರಿ. ಸಾಕಷ್ಟು ಗ್ರಾಮಗಳಲ್ಲಿ ಅಮೋಘಸಿದ್ದನ ಬಡ್ಡಿ. ಅವ್ರ ಬಡ್ಡಿಗೆ ಹೇಳ್ತೇವೆ ನಾವು ಅಮೋಘಸಿದ್ದನ ನಮ್ಮ ತಳ ಬಡ್ಡಿ.
ಮಲಕಾಸಿನ ಡೊಳ್ಳಿನ ಸಂಘದವ್ರಿರ್ಲಿ, ಕೊಂತೆವನ ಸಂಘದವ್ರಿರ್ಲಿ, ಮಾಧುಲಿಂಗನ ಡೊಳ್ಳಿನ ಸಂಘದವ್ರಿರ್ಲಿ,
ಮಲಕಾರ ಸಿದ್ದನ ಡೋಳಿನ ಸಂಘದವ್ರು ಇಲ್ಲಿ ಬಡ್ಡಿ ಏನು ಅಮೋಘಸಿದ್ಧ ಅಮೋಘಸಿದ್ದನ ಮಾರ್ಗ ಹಾಡ
ಎಲ್ಲ ಅಂತಾರೆ. ಏನಂತಾರ? ಅಮೋಕ್ಷನ ಮಾರ್ಗ ಹಾಡೋರು ಇವ್ರು ಅಂತಾರ.
ಅಂತಾರ ನಮಗ, ಅಂತಾರ ಅಮೋಘಸಿದ್ಧ ಮಾ
ನಮಗತ್ತಾರಿಲ್ರಿ. ಯಾವ್ರೇ ಇರಲ್ಲ, ಕಾರ್ಕಲ್ದವ್ರು ಇರ್ಲಿ, ಅವ್ರಿಗೆಲ್ಲ ಏನಂತಾರ? ಅಮೋಕ್ಷನ ಡೊಳ್ಳಿನ ಸಂಘ ಹಾಡೋರ್ತಾರ.
ಮಾ ಅಂತಾರ.
ಆದ್ರೆ ನಿಮಗೇನಂತಾರ?
ಮಾಳಿಂಗರಾಯನ ಮಾರ್ಗ
ನೀವು ಮಾಳಿಂಗರಾಯನ ಮಾರ್ಗ ಹಾಡೋರು ಅಂತಾರ
ಅಂತಾರ ನಾಡ ಮ್ಯಾಗಿನ ಜನ.
ಅಂತಾರಿಲ್ರಿ.
ಬಾಳ ಲಕ್ಷ ಇಟ್ಟು ಕೇಳ್ರಿ ಪ್ರಶ್ನೆ.
ಬಾಳ ಲಕ್ಷ ಇಟ್ಟು ಕೇಳ್ರಿ.
ಹೌದು,
ನಮಗರ ಮೂಲ ಅಮೋಕ್ಷಿತ್ನೇ ಅದಾನ,
ಅದಕ್ಕಾಗಿ ಅಮೋಕ್ಷದ ತಳ ಬಡ್ಡಿ ಅದನ್ನ ಅಮೋಕ್ಷದ ಮಾರ್ಗದವ್ರ ಜನ ಅಂತಾರ, ನಮಗ ಕರಿತಾರ.
ನಮಗ್ ಕರಿತಾರ. ಆದ್ರೆ ನಿಮಗ ಹಾಲ ಮತಕ್ಕ ಮೂಲ ಗುರು ರೇವಣ ಸಿದ್ಧದನ ಮುದ್ದಾಯಿ ಮುದುಗೊಂಡ ಬಡ್ಡಿ ಅದಾರ.
ಬಡ್ಡಿ ಅದಾರ ಅದಾರ
ನೀವು ರೇವಣ ಸಿದ್ಧ ಮಾರ್ಗ ಆದವರು ಮುದ್ದಾಯಿ ಮುದುಗೊಂಡ ಬಡ್ಡಿ ಅವ್ರತ್ ಯಾಕನಂಗಲ್ಲ ನಿಮಗ?
ಮಾಳಿಂಗರಾಯನ ಮಾರ್ಗ ಹಾಡೋರ ತತ್ತಾರ. ಬಡ್ಡಿ
ಮಾಳಿಂಗರಾಯರ ನಡಬರ್ಕ ಬಂದಾನ, ಆ ಕಡೆನೂ ಇಲ್ಲ ಈ ಕಡೆ ನಡಬರ್ಕ ಬಂದಾನ.
ತಳ ಬ ದುಡ್ದಾನ ಮಾಳಿಂಗರಾಯ ಸುಮಾರು ಅನ್ನೋದಿಲ್ಲ ಮಾಳಪ್ಪಗ,
ಮಾಳಿಂಗರಾಯ ದುಡ್ದಾನ ಪಡದಾನ, ಅವಾಗ ನಾ ಸುಮಾರು ಅನ್ನಂಗಿಲ್ಲ.
ಆದ್ರ ಬಡ್ಡಿ ಮುದ್ದೆ ಮುದುಗ
ಬಡ್ಡಿ ಹಿಡಿದು ನೀವು ಯಾಕೆ ಬರಂಗಿಲ್ಲ, ನಡಬರಕ್ಕೆ ಯಾಕೆ ತಗೋತೀರಿ?
ಮಾಳಿಂಗರಾಯನ ಡೊಳ್ಳಿನ ಸಂಘ ಮುಗಳಾಳತ್ತೈತಿ, ಮುದ್ದೆ ಮುದುಗೊಂಡ ಡೊಳ್ಳಿನ ಸಂಗತಿ ಯಾಕೆ ಹಾಕಂಗಿಲ್ಲ ನೀವು? ನಿಮ್ಮ ಹಿರಿಯರೇನು ಶಾಪ್ ಕೊಟ್ಟಾರ ನಿಮಗ?
ಜರ ತಡಿ ಮಗನ. ಆಕೆ ಹೇಳ ಬಾಯಿ, ಅಣ್ಣಗೆ ಎಂಬತ್ತ ಬಿ ಪಿ ಇರ್ತದ, ನನಗೆ ಇನ್ನ ಅರವತ್ತು ವರ್ಷ ಆಗಿಲ್ಲ, ನನಗೆ ಬಿ ಪಿನೂ ಇಲ್ಲ, ಶುಗರ್ನೂ ಇಲ್ಲ, ನನಗೆ ಏನೂ ಇಲ್ಲ.
ಯಾಕ್ರಿ
ನನಗೇನೈತಿ, ನಾ ಹೊಲ್ದಾಗ ದಿನ ನಿಂತಾಗ ಹೊಲ್ದಾಗ ಕಡೆ ಹೊಡಿತೀನಿ ನಾನು. ನಂದು ನಾಲ್ಕು ಎತ್ತಿನ ಒಕ್ಕಲ್ತನ ಐತಿ, ಮೂವತ್ತೈದು ಎಕರೆ ಆಸ್ತಿ ಐತಿ.
ಆಮೋ
ನಿನಗತ್ತೆ ಏನು ಮನ್ಯಾಗ ಕೂತು ಊಟ ಮಾಡಂಗಿಲ್ಲ ನಾನು. ನಾಳೆ ಮುಂಜಾನೆ ಹೊಲಗಡೆ ಉಳ್ಳಾಗಡ್ಡಿ ಹಚ್ಚಾಕ ಇಪ್ಪತ್ತು ಮಂದಿ ಆಳ ಬರ್ತಾವು, ನಾಲ್ಕು ಎಕರೆ ಹೊಲ್ದಾಗ ಉಳ್ಳಾಗಡ್ಡಿ ಹಸ್ತ ನಾಳೆ ಮುಂಜಾನೆ ಹೊಲಗಡೆ ನಾ
ಸೋಮಾತ್ರಿ
ನಾ ಹೊಲ್ದಾಗ ಭೂಮಿ ದುಡಿತೀನಿ, ನನಗ್ಯಾಕೆ ಬೇಕು ಶುಗರ ಬಿ ಪಿ? ನಿಮ್ಗತೆ ಕಾಲ ಕುಂದಿರ್ತಾರಲ್ಲ ಅಣ್ಣದೇರ ಮನೆ ಬನಕಿ ಹೊಡ್ಕೋತ, ನಿಮಗೆ ಬತ್ತ ಸುಬ ಶುಗರ ಬಿ ಪಿ.
ನೋಡವು ಹೆಂಗ ಗುಳವ
ಅದಕ್ಕೆ ಈ ವಿಷಯವನ್ನು ಮುಂದಿನ ಪಾಳ್ಯದಾಗ ಹೇಳ್ತಾಳು ಅನ್ನುವಂತ ಮಾತನ್ನು ಹೇಳಿ,
ಅಸಹ್ಯ ಮಾಡಕ್ಕಲ್ಲ ಪ್ರಶ್ನೆ. ಹಾಲು ಮತ್ತದ ತಳ ಬಡ್ಡಿ ಹೆಸರು ನಿಮಗೆ ಯಾಕನಂಗಿಲ್ಲ.
ಅನಂಗಲ ಅನ್ನುವಂತ ಮಾತನ್ನು ಹೇಳಿ, ಈಗೆಲ್ಲಾ ತಾಯಿ ತಂದೆ ಮಾಧುಲಿಂಗನ ಮ್ಯಾಗ.
ಹೌದು, ಆ ಹ್ಯಾಡ್ರಿ ಅನ್ನುವಂತ ವಿಚಾರ ಬಾಳ ಒತ್ತಿ ಒತ್ತಿ ಹೇಳಿಕತ್ತಾರ ದೈವ.